ಎಲ್ಲ ನೋಡೋ ಹಾಗೆ ಇದೆ, ಚೆನ್ನಾಗಿದೆ. ನೋಡಬೇಕಷ್ಟೇ ಜನ. ಏನೋ ಒಂದು ಅವಕಾಶ, ನನಗೂ ಒಂದು ಅವಕಾಶ, ಅವ್ರಿಗೂ ಒಂದು ಅವಕಾಶ. ನನಗೆ ಹಾಕೋಕ್ಕೆ ಅವಕಾಶ, ಅವ್ರಿಗೆ ನೋಡೋಕ್ಕೆ ಅವಕಾಶ. ಚೆನ್ನಾಗಿದೆ. ಒಂದ್ಸಲ ನೋಡ್ಬೋದು, ನೋಡ್ತಾ ಇರ್ಬೋದು, ಖುಷಿಯಾಗುತ್ತೆ. ಯಾರಿಗೆ ಖುಷಿಯಾಗ ರಂಗೋಲಿಗಳು, ಮದುವೆ ಮನೆ, ಶಾರ್ಟ್ಸು ಯಾರಿಗೆ ಖುಷಿಯಾಗಲ್ಲ? ಎಲ್ಲರಿಗೂ ಖುಷಿಯಾಗುತ್ತೆ. ನೋಡೋಕೆ ಚೆನ್ನಾಗಿದೆ, ಮಾಡಬೇಕಷ್ಟೆ. ಅಯ್ಯೋ ಚೆನ್ನಾಗಿಲ್ಲ ಅಂದ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ. ಮಾಡ್ತಾಯಿದ್ದರೆ ಅದೇ ಬರುತ್ತೆ. ಆದರೆ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳೋದೇ ಕಷ್ಟ. ಯೂಟ್ಯೂಬ್ ಬಗ್ಗೆ ತಿಳ್ಕೋಬೇಕು. ದಿವಸ ಒಂದೊಂದು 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 ತಲೆನೋವು ಬರುತ್ತೆ, ಏನು ಮಾಡೋದು? ಸ್ವಲ್ಪ ನೋವಿಸ್ಕೊಳ್ಳೋದು, ಪಿಕ್ಚರ್ ನೋಡಿ ನೋವಿಸ್ಕೊಳ್ಳಲ್ವಾ, ಟಿವಿ ನೋಡಿ ನೋವಿಸ್ಕೊಳ್ಳಲ್ವಾ ತಲೆನ? ಇದ್ರ ಬಗ್ಗೆ ಕೂತ್ಕೊಳ್ಳೋದು, ನೋಡ್ಕೊಂಡು ಕೂತ್ಕೊಳ್ಳೋದು ಅಂತ ವಿಡಿಯೋಸು ಇಲ್ಲ ನೋಡ್ಬೋದು. ಇನ್ನೊಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರೋದೇನಾದ್ರು ಹಾಕಬೇಕು. ನನಗಿದೆ ಸಾಕು, ಶಾರ್ಟ್ಸೇ ಸಾಕು, ಶಾರ್ಟ್ಸೇ ಮಾಡ್ಕೊಂಡು ಹೋಗ್ತೀನಿ. ಚೆನ್ನಾಗಿದೆ ನೋಡಿರಿ ನೀವು ಎಲ್ಲ. ಏನು ಸ್ವಲ್ಪ ಸಪೋರ್ಟ್ ಮಾಡಿರಿ. Lakshmi Gopal 9368, Lakshmi Gopal 9368. YouTube YT picture ಮಾಡೋಣ ಅಂತಿದ್ದೆ. ಪಿಕ್ಚರ್ ನಿರ್ದೇಶಕಳಾಗಬೇಕಾಯಿತ್ತು, ಏನೇನೋ ಆಗಬೇಕಾಯಿತ್ತು, MLA ಆಗಬೇಕಾಯಿತ್ತು, ನಿರ್ದೇಶಕಳಾಗಬೇಕಾಯಿತ್ತು, ಏನೂ ಆಗಲಿಲ್ಲ. ವೈಟಿಗೆ ಬಂದಿದ್ದೀನಿ. ಇಲ್ಲ ರೀ ಒಂಚೂರು ನಾನು ಏನು ಇಲ್ಲ ರೀ, ಒಂಚೂರು ಪಾಸಾಗೋಣ, ನೋಡೋಣ, ಆಗೋದಷ್ಟು ಆಗೋದು. ನೋಡಷ್ಟು ನೋಡಿರಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ಮಾಡಬೇಕು ಕೆಲಸ, ನೋಡೋಕ್ಕೆ ಖುಷಿಯಾಗುತ್ತೆ ನಾವು ಇಷ್ಟು ಮಾಡ್ಕೊಂಡಿದ್ದೀನಿ ಅಂತ. ವೈಟಿ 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 ಯಾವಾಗ ಸಬ್ಸ್ಕ್ರೈಬ್ ಅಷ್ಟೊಂದು ಜನ, 1000 ಜನ ಆಗೋದು? ಇಲ್ಲೇ ಇದೆಯಾ? 1000 ಜನ ಆಗಬೇಕು.
1000 ಜನ ಆಗಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬು 1000 ಜನ, 4000 ವ್ಯೂಸು, ವ್ಯೂಸೆಲ್ಲ 4000 ವಾಚ್ ಅವರ್. ಇನ್ನು ಇಷ್ಟೇ ಎಷ್ಟಾಗಿದೆ, 100 ಗಂಟೆ ಆಗಿಲ್ಲ. ಇಷ್ಟೊಂದು ವಿಡಿಯೋ ಹಾಕಿದ್ದೀನಿ, 200 ವಿಡಿಯೋ ಹಾಕಿದ್ದೀನಿ, 100 ಗಂಟೆ ಆಗಿಲ್ಲಪ್ಪ. ಅದು ಯಾವಾಗ ಆಗುತ್ತೋ, ವಾಚ್ ಅವರು ಯಾವಾಗ ಬಿಡುತ್ತೋ, ಅಯ್ಯೋ. ಅದು ಅದರಲ್ಲೂ ಅದೇನೇನೋ ಫಾಲ್ಟ್ ಬೇರೆ ತೆಗಿತಾರಂತೆ, ನಿಮ್ದು ಅದಾಗಿದೆ ಇದಾಗಿದೆ, ಕ್ಲೀನಾಗಿ ತಮ್ಮೇಲಿಲ್ಲ ಪೆಮ್ಮೇಲಿಲ್ಲ ಅಂತ. ತಮ್ಮೇಲೆ ಹಾಕೋಕ್ಕೆ ಒಂದು ಆ್ಯಪ್ನಲ್ಲಿ ಬರುತ್ತೆ, ಯೂಟ್ಯೂಬ್ನಲ್ಲಿ ಬರುತ್ತೆ. ಯೂಟ್ಯೂಬಿಂದ್ರಲ್ಲಿ ಅದು ಕ್ಲಿಯರಾಗಿ ಬರೋಲ್ಲ. PSIನಲ್ಲಿ ಎಲ್ಲ ಮಾಡ್ತೀನಿ, ಮಾಡಿದ್ದು ಅದರಿಂದ ಇದಕ್ಕೆ ಬರಲ್ಲ, ಇದರಿಂದ ಅದಕ್ಕೆ ಹೋಗಲ್ಲ. ಹಾಡು ಬಂದರೆ ಚಿತ್ರ ಬರಲ್ಲ, ಚಿತ್ರ ಬಂದರೆ ಹಾಡು ಬರಲ್ಲ. ನಾನೇನು ಮಾಡಲಿ? 2 ನಿಮಿಷ 1 ನಿಮಿಷದ್ದು ಹಾಕಿರೆ, 4 ನಿಮಿಷದ್ದು ಹಾಕಿರೆ, 8 ನಿಮಿಷದ್ದು ಹಾಕಿರೆ, 4 ನಿಮಿಷದ್ದು ಬರುತ್ತೆ, 4 ನಿಮಿಷದ್ದು ಹಾಕಿರೆ 2 ನಿಮಿಷ ಬರುತ್ತೆ. ಇದೆಲ್ಲ ಪ್ರಾಬ್ಲಮ್ ಇದೆ. ವೈಟಿದು ಅಂದರೆ ಸುಲಭ ಅಲ್ಲ ಅಷ್ಟು. ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕಲಿತು, ಒಬ್ಬರು ಹೇಳ್ಕೊಡೋರು, ಒಬ್ಬರು ಮಾಡಿಕೊಡೋರು. ನಾವು ವಿಡಿಯೋ ಮಾಡ್ತೀವಿ, ನೀವು ಅಪ್ಲೋಡ್ ಮಾಡಿಕೊಡ್ರಿ, ದುಡ್ಡು ಕೊಡ್ತೀವಿ ಅಂತಂದರೆ ಅವರು ಇಲ್ಲ ಇದರಲ್ಲಿ. ನಾವೇ ಮಾಡಬೇಕೆಲ್ಲ. ನಾವು ವಿಡಿಯೋ ಮಾಡಿಕೊಡ್ತೀವಿ, ನೀವು ಅಪ್ಲೋಡ್ ಮಾಡಿಕೊಡ್ರಿ, ದುಡ್ಡು ಕೊಡ್ತೀವಿ ಕ್ಲೀನಾಗಿ ಅಂತ. ಇಷ್ಟು ದುಡ್ಡು ಅಂತ ಮಾಡಿರಿ, ಹಾಕಿರಿ. ಅಲ್ಲೇ ನಾವು ಫೋನ್ಪೇ ಮಾಡ್ಬೋದು ಅಷ್ಟೇ, ಎಲ್ಲ ಡೀಟೇಲ್ ಕೊಡೋಕ್ಕಾಗುತ್ತಾ ಎಲ್ಲರಿಗೂ? ಫೋನ್ಪೇ ಮಾಡ್ಬೋದು. ಫೋನ್ಪೇ ಮಾಡಿ ಇಸ್ಕೊಂಡ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಷ್ಟೇ. ಇಲ್ಲ ಅದೇ ಸ್ಕ್ಯಾನಿಂಗ್ ಇರುತ್ತಲ್ಲ, ಅದನ್ನ ಹಾಕ್ಬಿಟ್ರೆ ವೈಟ್ ಇಷ್ಟು ಅಪ್ಲೋಡ್ ನೀಟಾಗಿ ಮಾಡಿಕೊಡ್ತೀವಿ, ಯಾರಾರಿ ಅಪ್ಲೋಡ್ ನೀಟಾಗಿ ಮಾಡಿಕೊಡ್ತೀವಿ, ಇಷ್ಟು ದುಡ್ಡು ಅಂತ ಕೊಡಿರಿ, ಫೋನ್ಪೇ ಮಾಡಿರಿ, ಇಲ್ಲಿ ಸ್ಕ್ಯಾನಿಂಗ್ ಮಾಡಿರಿ ಅಂದರೆ ಮಾಡ್ತೀವಿ. ನಾವು ವಿಡಿಯೋ ಕೊಟ್ಟು ಕ್ಲೀನಾಗಿ ಮಾಡಿಕೊಡ್ರಿ ಅಂತ. ಅಂಥವ್ರು ಯಾರಪ್ಪ? ವೈಟಿ ಪ್ರಾಬ್ಲಮ್, ವೈಟಿ ಪ್ರಾಬ್ಲಮ್ಗಳು. ಅದೇ ಹಾಡು ನಾವು ಹೇಳ್ದಂಗೆ, ಇನ್ನೂ ನಾವು ಹೇಳ್ದಂಗೆ ಅವರು ಅಪ್ಲೋಡ್ ಮಾಡಿಬಿಟ್ರೆ ಪಿಕ್ಚರ್ ಬಂದಂಗೆ ಬಂದುಬಿಡುತ್ತೆ, ಚೆನ್ನಾಗಿ ಬರುತ್ತೆ. ಏನೋ ಫಿಲಮ್ ತೆಗಿಬೇಕು ಅಂತಿದ್ದೆ, ಇದಾರೆ ಆಗ್ತಿದೆಯಲ್ಲ, ಆಗಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ.
ಇದೇ ಆಗಲಿ ನಮ್ಮದು ಇಷ್ಟೇ. ಯಾರ್ಯಾರ ಹತ್ರನೋ ಯಾವ್ಯಾವ ಹೀರೋಗಳ ಹತ್ರನೋ ಕೇಳಿದ್ದೆ, ನಾನು ಫಿಲಮ್ ಮಾಡ್ತೀನಿ, ನಾನು ಹಾಡು ಹೇಳ್ತೀನಿ, ನಾನು ಕತೆ ಬರಿತೀನಿ, ನಾನು ಫಿಲಮ್ ಕತೆ ಬರಿತೀನಿ, ಅದು ಬರಿತೀನಿ, ಇದು ಬರಿತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ ಅಂತ. ಏನೂ ಆಗಿರಲಿಲ್ಲ. ಇವಾಗ ಇದಾಗ್ತಾಯಿದೆ. ಏನೋ ಮಾಡೋಕೆ ಹೋಗ್ತೀನಿ, ಏನೋ ಮಾಡ್ಕೊಂಡು ಕೂತ್ಕೋತೀನಿ. ಇದು ಇಷ್ಟು ಸಣ್ಣದು. ಇದು ಒಂದು ಸಮುದ್ರದಲ್ಲಿ ಒಂದು ಸಣ್ಣ ಕಪ್ಪೆ ಇದ್ದಂಗೆ. ತಿಮಿಂಗ್ಲಗಳೆಲ್ಲ ಪಿಕ್ಚರ್ನವರು, ರಾಜಕೀಯದವರು, ಅವರು ದೊಡ್ಡ ದೊಡ್ಡ ಫಿಲಮ್ ಮಾಡ್ತಾರೆ, ದುಡ್ಡು ದೊಡ್ಡ ದೊಡ್ಡ ಬಂಡವಾಳ ಹಾಕ್ತಾರೆ, ಸಾಕಷ್ಟು ಹಾಕ್ತಾರೆ, ಎಲ್ಲ ಹಾಕ್ತಾರೆ. ನಾವು ಇಷ್ಟು ಹಾಕೋಣ, ಇಷ್ಟು ಮಾಡೋಣ ಅಷ್ಟೆ, ನಮ್ಮ ಕೈಲಾಗೋದು ಇಷ್ಟೇ. ಇಷ್ಟು ಇಲ್ದಾರೆ ಅದೂ ಇಲ್ಲ, ಇಲ್ದಾರೆ ಅದೂ ಸುಮ್ಮನೆ ಕೂತ್ಕೋಬೇಕು, ಅದು ಏನೂ ಇಲ್ಲ. ಎಲ್ಲ ತಲೆಯಲ್ಲಿಟ್ಕೊಂಡು, ಎಲ್ಲ ತಲೆಯಲ್ಲಿಟ್ಕೊಂಡು ಅಮೃತಾಂಜನ ಹಚ್ಕೋಬೇಕು ಕೂತ್ಕೊಂಡು ಅಷ್ಟೆ. ಅದ್ರ ಬದಲು ಇದಕ್ಕೊಂಚೂರು ಅಪ್ಲೋಡ್ ಮಾಡಿ ಯೂಟ್ಯೂಬಿಗೆ ಹಾಕಿಟ್ರೆ ತಲೆದಾರಿಗೆ ಹೋಗುತ್ತೆ, ಅನುಕೂಲನೂ ಆಗುತ್ತೆ ಎಷ್ಟೋ ಜನಕ್ಕೆ, ಒಂದು ವಿಷಯ ತಿಳಿಯುತ್ತೆ. ವೈಟಿ ಅಂದ್ರೇನು, ಫೇಸ್ಬುಕ್ ಅಂದ್ರೇನು, ವಾಟ್ಸಪ್ ಅಂದ್ರೇನು. ಫೇಸ್ಬುಕ್ ಅಂದರೆ ಅಲ್ಲಿ ಏನು ಗೊತ್ತಾ, ಫೇಸ್ಬುಕ್ನಲ್ಲಿ ಎಲ್ಲ ಇದ್ದು ಬಂದಿದ್ದೆಲ್ಲ ಹಾಕೋಕ್ಕಾಗಲ್ಲ, ಅಲ್ಲಿ ಯಾರೂ ಕೇಳಲ್ಲ. ಅಲ್ಲೇನಿದ್ದರೂ ಒಂದೆರಡು ನಿಮಿಷದ ನೋಡ್ತಾರೆ, ಚಿತ್ರ ನೋಡ್ತಾರೆ, ಹಾಯ್ ಬಾಯ್ ಅಂತಾರೆ, ಹಲೋ ಅಂತಾರೆ, ಟಕ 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 ಹೋಗ್ತಾ ಇರ್ತಾರೆ, ಬಿಡ್ತಾರೆ, ಹೋಗ್ತಾ ಇರ್ತಾರೆ. ಅಲ್ಲೇ ಸ್ಟಿಲ್ಲಾಗಿ ನಿಂತರೆ ಏನು ನೋಡೋಲ್ಲ ಜಾಸ್ತಿ. ವೈಟಿ ಯೂಟ್ಯೂಬ್ನಲ್ಲಿ ಎಲ್ಲ ಥರ ವಿಷಯಗಳನ್ನ ತಿಳ್ಕೊಳ್ಳೋರು ಎಲ್ಲ ಏನಾರು ಒಂದು ನಾನು ಏನು ಅನ್ನೋದು ತೋರಿಸೋದೆ ಯೂಟ್ಯೂಬ್. ನಾನು ಏನು, ಯು ನೀನು, ಟು ನೀನೇನು, ನೀನೇನು ಅಷ್ಟೆ. ನಿನ್ನ ಹತ್ರ ಏನು ಕಲೆ ಇದೆ, ನಿನ್ನ ಹತ್ರ ಏನು ಬಂಡವಾಳ ಇದೆ, ನಿನ್ನ ಹತ್ರ ಏನು ಬುದ್ಧಿ ಇದೆ, ಅದನ್ನು ತೋರಿಸ್ಕೊ. ಅದು ತೋರಿಸೋದೇ ಯೂಟ್ಯೂಬ್, ಗೊತ್ತಾಯ್ತಾ? ಯೂಟ್ಯೂಬ್ ಅಂದರೆ ನಿಮ್ಮ ಹತ್ರ ಏನಿದ್ರೆ ಅದು ಮಾಡಿರಿ, ಬೇರೆಯವ್ರದ್ದೆಲ್ಲ ಕಾಪಿ ಏನು, ನಿಮ್ಮ ಬುದ್ಧಿಲಿ ಏನಿದೆಯೋ ಅದನ್ನು ಮಾಡಿರಿ. ಕಾಪಿಗಳು ಅದನ್ನ ಕಂಡು ಟಿವಿನಲ್ಲಿರೋ ಜೀ ಟಿವಿ, ಆ ಟಿವಿನಲ್ಲಿ ಕುಣಿಯೋದು ಅದೆಲ್ಲ ಅದೆಲ್ಲದಕ್ಕಿಂತ ಅದೆಲ್ಲ ಕಾಪಿರೈಟ್ ಅಂತ, ಅದೆಲ್ಲ ಅವ್ರು ಕೊಟ್ಟರೆ ಮಾಡಬೇಕು, ಇಲ್ಲದೆ ಹೋದರೆ ಮಾಡೋಕ್ಕಾಗಲ್ಲ. ಕಾಪಿರೈಟ್ ಕೊಟ್ಟರೆ, ಇಲ್ಲ ಸುಮ್ಮನೆ ಇದು ಮಾಡ್ತಾರೆ, ಯೂಟ್ಯೂಬ್ನಲ್ಲಿ ಪ್ರಾಬ್ಲಮ್ ಮಾಡ್ತಾರೆ. ಅದಕ್ಕೋಸ್ಕರ ಕಾಪಿರೈಟ್ಗಿಂತ ನಮ್ಮದು ಸ್ವಂತ ಏನಿರುತ್ತೋ ಅದನ್ನು ಒಂಚೂರು ಚೂರು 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 ಹಾಕೋದು ಅಷ್ಟೇ. ಒಂದು ನಿಮಿಷ ಶಾರ್ಟ್ಸ್ ಅಂತೂ ಎಲ್ಲರೂ ನೋಡ್ತಾರೆ, ಆದರೆ ತುಂಬ ಜನ ನೋಡ್ತಾರೆ, ಆದರೆ ವಾಚ್ ಅವರ್ ಬರೋಲ್ಲ. ಅಂಥವು ಸಾವಿರಾರು ಗಟ್ಟಲೆ ಹಾಕಬೇಕಾಗುತ್ತೆ. ಆದರೆ ಖುಷಿ ಇರುತ್ತೆ, ಎಲ್ಲರೂ ನೋಡ್ತಾರೆ. ಸ್ಟಾರ್ಟಿಂಗ್ನಲ್ಲಿ ನಾವು ಶಾರ್ಟ್ ಹಾಕೋದೇ ಒಳ್ಳೆಯದು. ಸ್ಟಾರ್ಟಿಂಗ್ನಲ್ಲಿ ಶಾರ್ಟ್ಗಳು ಹಾಕಿ ಸ್ವಲ್ಪ ನಮ್ಮದು ವಿಡಿಯೋ ತೋರಿಸ್ಕೋಬೇಕು. ನಮ್ಮದು ನಾವು ವೈಟಿ ಮಾಡಿದ್ದೀವಿ ಅಂತ ನಮ್ಮ ಅಪ್ಲಿಕೇಶನ್ ನಾವು ತೋರಿಸ್ಕೋಬೇಕು. ವೈಟಿ ಬಗ್ಗೆ ಹೇಳಿನ ಇನ್ನೊಂದು ಸ್ವಲ್ಪ ಹೇಳ್ತೀನಿ ನಿಧಾನಕ್ಕೆ. ಇವಾಗ ಸುಮ್ಮನೆ ಏನೋ ಹೇಳೋಣ ಅಂತಿದ್ದೆ, ಏನೋ ಹೇಳಿದೆ ಅಷ್ಟೇ. ಏನೋ ಹೇಳೋಕೆ ಹೋಗ್ತೀನಿ, ನಾನೇನೋ ಹೇಳೋಕ್ಕೆ ಹೋದೆ, ಏನೋ ಮಾಡ್ತೀನಿ.